ಯಂತ್ರದೃಷ್ಟಾರಣ ಛಲ, ಮಂತ್ರದೃಷ್ಟಾರಣ ನಿಷ್ಠೆ, ಹಿಡಿದ ಕೆಲಸ ಬಿಡದೇ ಇರುವಂತಹ ಏಕಾಗ್ರತೆ, ಏಕನಿಷ್ಠೆ. ಒಮ್ಮೆ ಸ್ನೇಹದ ಬಳ್ಳಿ ಬೆಸೆದರೆ ಸಾಕು, ಜೀವನ ಪೂರ್ತಿ ಅದನ್ನು ಉಳಿಸಿಕೊಳ್ಳುವಂತಹ ಬದ್ಧತೆ, ಪ್ರಯೋಗಶೀಲತೆ. ಹೊಟ್ಟೆ ತುಂಬಿಸಿಕೊಳ್ಳುವ ಹಸಿವು ಮಾತ್ರ ಹಸಿವಲ್ಲ, ಮನಕ್ಕೂ ಒಂದು ಹಸಿವಿದೆ. ಆ ಹಸಿವನ್ನು ನೀಗಿಸಿಕೊಳ್ಳುವುದಕ್ಕಾಗಿ ಯಕ್ಷಗಾನವನ್ನೇ ಅನ್ನ, ಹಸು, ಅಮೃತ, ಆತ್ಮವನ್ನಾಗಿರಿಸಿಕೊಂಡಂತಹ ಅಪೂರ್ವವಾದಂಥ ಕಲಾರಾಧಕ ಪದ್ಮನಾಭ ಕಟೀಲು. ಮನುಷ್ಯನಿಗೆ ತೃಪ್ತಿ ಎಂಬುದಿಲ್ಲ, ಅವನು ಮಹತ್ವಾಕಾಂಕ್ಷಿ, ಕಸದಲ್ಲಿ ರಸ ಹುಡುಕುವ ಕುತೂಹಲಿ, ಜೀವನದ ಉದ್ದಕ್ಕೂ ಸಾಧನೆ ಹಾದಿಯಲ್ಲಿ ಸಾಗುವವನು. ಇಂಥ ಸಾಧನೆಗೆ ಅರ್ಥ ಬರುವುದು ಕೊನೆಯ ಸಾರ್ಥಕತೆ ತೃಪ್ತಿಯಲ್ಲಿ. ಆ ತೃಪ್ತಿ ಒಲವಿನ ವರತೆಯಿಂದ ಮಾತ್ರ ಸಾಧ್ಯವೇ ಅಂತ ತಿಳಿದುಕೊಂಡು ಮಣ್ಣ ಕಣಕಣದಲ್ಲೂ ತಂಪು ತಣಿವುಗಳಿರಬೇಕು, ಒಲವಿನ ವರತೆಯು ಎಂದು ಬತ್ತದಿರಬೇಕು, ಕಸವು ರಸವಾಗಿ ಬಾಳು ನಂದನವಾಗಿ ಸೋದರತೆ ಹೊಳೆಯಾಗಿ ಹರಿದು ಬರಬೇಕು ಎನ್ನುವಂತಹ ನಿಲುವಿನಿಂದಲೇ ಬಂಟ, ಭಟ್ಟ, ಗೌಡ, ಪೂಜಾರಿ ಯಾವುದೂ ಭೇದವಿಲ್ಲದೆ ಯಕ್ಷಗಾನ ಮತ್ತು ಕಟೀಲಮ್ಮ ಎರಡೇ ವಿಷಯವನ್ನಿಟ್ಟುಕೊಂಡು ಎಲ್ಲರ ಮನೆಯಂಗಳದಲ್ಲಿ, ಮನದಂಗಳದಲ್ಲಿ ಆ ವಿಶ್ವಭಾತೃತ್ವದ ಭಾವನೆಯು ಬಲಗೊಂಡು ಜಾಗತಿಕ ಪುನಶ್ಚೇತನಗೊಳ್ಳಬೇಕು ಎನ್ನುವಂತಹ ಶ್ರೇಷ್ಠ ಸಂಕಲ್ಪದೊಂದಿಗೆ ಯಕ್ಷಗಾನವನ್ನು ಆರಾಧಿಸುವಂತಹ ಅಪೂರ್ವ ಸಂಘಟಕ, ಅಪೂರ್ವ ಕಲಾಭಿಮಾನಿ ಪದ್ಮನಾಭ ಕಟೀಲು. ಈ ಎಲ್ಲ ವಿಶೇಷ ಗುಣಗಳನ್ನು ಹೊಂದಿರುವವರನ್ನು ಕಂಡ್ರೆ ಅಗರಿ ಭಾಗವತರಿಗೆ ಅವತ್ತಿನಿಂದಲೇ ತುಂಬ ಪ್ರೀತಿಯಂತೆ. ಆದ್ದರಿಂದಲೇ ಅಗರಿ ಸ್ಮೃತಿ ಗೌರವ ಎನ್ನುವಂಥ ಹೆಸರಿನಲ್ಲಿ, ಅಗರಿ ಅವರ ನೆನಪಿನಲ್ಲಿ ಕೊಡುವಂತಹ ಗೌರವ ಎನ್ನುವ ಹೆಸರಿನಲ್ಲಿ ಅಗರಿ ರಾಘವೇಂದ್ರ ರಾಯರು ಈ ಸಂದರ್ಭದಲ್ಲಿ ಈ ವರ್ಷದ ಅಗರಿ ಸ್ಮೃತಿ ಗೌರವ ಎನ್ನುವ ಪ್ರಶಸ್ತಿಯನ್ನು ಪದ್ಮನಾಭ ಕಟೀಲ್ ಅವರಿಗೆ ನೀಡ್ತಾ ಇದ್ದಾರೆ. ನಾನು ಈ ಹಿಂದೆಯೂ ಹೇಳಿದ್ದೇನೆ, ಮುಂದೆಯೂ ಹೇಳ್ತಾ ಇದ್ದೇನೆ. ಕಟೀಲು, ಕಟಿ ಅಂದರೆ ಮಧ್ಯ ಅಂತ ಅರ್ಥ. ಯಾವುದೋ ಒಂದು ನದಿ ನಮ್ಗೆ ಗೊತ್ತದು, ನಂದಿನಿ ನದಿ ಹರಿತಾಳೆ. ನದಿ ಆರಂಭದಲ್ಲಿ ಕ್ಷೀಣವಾಗಿರ್ತದೆ, ಅಂತ್ಯದಲ್ಲಿ ಕ್ಷೀಣವಾಗಿರ್ತದೆ, ಮಧ್ಯದಲ್ಲಿ ಸಮೃದ್ಧಿಯಾಗಿರ್ತದೆ. ಬಂಧುಗಳೇ, ಕಟೀಲಮ್ಮನನ್ನು ನಂಬಿದರೆ ಅವರ ಬದುಕು ಸಮೃದ್ಧಿಯಿಂದ ತುಂಬಿಕೊಂಡಿರ್ತದೆ ಅಂತ ಅರ್ಥ. ಆದ್ದರಿಂದಲೇ ಕಟೀಲಮ್ಮನನ್ನು ನಂಬಿದ್ದೇನೆ, ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು, ಕಲ್ಲಲ್ಲಾದರೂ ನೂಕು, ಮುಳ್ಳಲ್ಲಾದರೂ ನೂಕು. 80 ವರ್ಷದ ಹಿಂದೆ ನಾವೆಲ್ಲ ಆರಾಧಿಸಿಕೊಂಡು ಬಂದಂತಹ ಆ ತತ್ವ ಹೇಳಿದ್ದದನ್ನೇ. ಅಮ್ಮ ನಿನ್ನನ್ನು ಹಿಡ್ಕೊಂಡಿದ್ದೇನೆ, ಮಾತಾ ಕರಾವಲಂಬನ ಕರಿ ಅಂತ. ಅಂದರೆ ಅಮ್ಮ ಕೈ ಹಿಡ್ಕೋ, ಅಪ್ಪೆ ಕೈ ಪತ್ತಿಯಲ್ಡ ಬೊಕ್ಕ ಏರ್ನ ಪೋಡಿಗೆ ಎಂಕ್ಲೆಗ್. ಪದ್ಮಣ್ಣನು ಹೇಳುವುದದೇ, ಮಾತಾ ಕರಾವಲಂಬನ ಕರಿ, ಅಮ್ಮ ಕೈ ಹಿಡ್ಕೋ ಅಂತ. ಅಂದು ಅವರು ಹೇಳಿದಂಥ ಮಾತು ಅಮ್ಮ ಕೈ ಹಿಡ್ಕೋ ಅಂತ. ಇವತ್ತು ನಾವು ಆರಾಧಿಸಿಕೊಂಡು ಬರುವುದು ಹೇಳುವುದು ಅದೇ ಮಾತು. ಕಷ್ಟ ಬರುವಾಗ ಅದನ್ನೇ ಹೇಳಿ, ಅಮ್ಮ ಕೈ ಹಿಡ್ಕೋ, ಅಪ್ಪೆ ಕೈ ಪತ್ತಲೆ, ಉಲ್ಲಾಲ್ತಿಯೇ ಕೈ ಬುಡಡೆ. ಹಿಡ್ಕೊಳ್ತಾಳೆ ಅವಳು, ಹಿಡ್ಕೊಂಡಿದ್ದಾಳೆ 24 ವರ್ಷದಿಂದ. ಆದ್ದರಿಂದ ಅವರ ಈ ಸಾಧನೆಗೆ, ಅವರ ಈ ತೊಡಗಿಸಿಕೊಳ್ಳುವಿಕೆಗೆ ಬದ್ಧತೆಗೋಸ್ಕರವಾಗಿಯೇ ಈ ಸಂದರ್ಭದಲ್ಲಿ ಅಗರಿ ಸ್ಮೃತಿ ಗೌರವವನ್ನು ಪೂಜ್ಯ ಅಸ್ರಣ್ಣರ ಸಮಕ್ಷದಲ್ಲಿ ಅಸಾಧ್ಯವಾದುದನ್ನು ಸಾಧಿಸಿದ ಐಕಳ ಹರೀಶ್ ಶೆಟ್ಟರ ಸಮಕ್ಷದಲ್ಲಿ ಅಗರಿ ರಾಘವೇಂದ್ರ ರಾಯರು ಗೌರವಿಸ್ತಾ ಇದ್ದಾರೆ. ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳು.
ಪದ್ಮನಾಭ ಕಟೀಲ್, ಹುಟ್ಟೂರು ಕಟೀಲ್, ಮುಂದೆ ಕರ್ಮಭೂಮಿ ಈ ಮಾಯಾನಗರಿ ಮುಂಬೈ. ಈಗ ಹಾಗಲ್ಲ, 7 ಸಾಗರದಾಚೆ ದುಬೈಯಲ್ಲಿ ಮರಳು ಭೂಮಿಯಲ್ಲಿದ್ದರೂ ಕಲೆಯ ಬಗ್ಗೆ ಅಪಾರವಾದ ಪ್ರೇಮ. ಅಲ್ಲಿದ್ದುಕೊಂಡೇ ಸಂಘಟನೆಯಂತಹ ಹುಚ್ಚು. ವರ್ಷದಲ್ಲೊಂದು ಮುಂಬೈಯಲ್ಲಿ ಈ ಗೋಪಾಲಕೃಷ್ಣ ಆಸ್ರಣ್ಣ ಇವರ ಸಂಸ್ಮರಣಾ ಕಾರ್ಯಕ್ರಮದ ಮೂಲಕ ಕಟೀಲು ಶ್ರೀದೇವಿಯ ಸೇವೆ, ಕಟೀಲು ಶ್ರೀದೇವಿಗೆ ಅತಿ ಪ್ರಿಯವಾದ ಸೇವೆ ಯಾವುದು ಎಂದು ಕೇಳಿದರೆ ಅದು ಯಕ್ಷಗಾನ. ಇಲ್ಲಿ ಮಾಯಾನಗರಿಯಲ್ಲಿ ಕಳೆದ 24 ವರ್ಷಗಳಿಂದ ನಿರಂತರವಾಗಿ ಸಂಸ್ಮರಣೆಯ ಮೂಲಕ ಶ್ರೀದೇವಿ ಮಹಾತ್ಮೆ ಯಕ್ಷಗಾನವನ್ನು ಕಟೀಲು ಮೇಳದ ಕಲಾವಿದರಿಂದಲೇ ಪ್ರದರ್ಶಿಸುತ್ತಿರುವುದು ಬಹಳ ಅಭಿಮಾನದ ಸಂಗತಿ. ಈ ಸಂದರ್ಭದಲ್ಲಿ ನಾವೆಲ್ಲರೊಮ್ಮೆ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ಈ ಕಲಾ ಸಂಘಟಕನನ್ನು ಅಭಿನಂದಿಸಬೇಕು.